ನಮಸ್ಕಾರ ಗೆಳೆಯರೆ, ನಾನು ಕಿರಣ್ ಕನ್ನಡಿಗ. ಮೈಕಲ್ ಜಾಕ್ಸನ್ ಹೆಂಗೆ ಸತ್ತವರು ಗೊತ್ತಾ? ಮೈಕಲ್ ಜಾಕ್ಸನ್ ನೂರ ಐವತ್ತು ವರ್ಷ ಬದುಕಬೇಕು ಅನ್ಕೊಂಡಿರುವ ಮೈಕಲ್ ಜಾಕ್ಸನ್ ಕೇವಲ ಐವತ್ತು ವರ್ಷಗಳಲ್ಲಿ ಸತ್ತೋಗ್ತಾರೆ. ಮೈಕಲ್ ಜಾಕ್ಸನ್ ಅವರ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇವರು ಡ್ಯಾನ್ಸ್ ಆಡ್ತಾ ಇರ್ಬೇಕಾದ್ರೆ ನಾವು ಹಂಗೆ ನೋಡ್ಬೇಕು ಅನ್ಸುತ್ತೆ. ನಾರ್ಮಲ್ ಆಗಿ ಒಬ್ರು ಸೆಲೆಬ್ರಿಟಿಗೆ ಬಾಡಿ ಗಾರ್ಡ್ಸ್ ಇದ್ದೇ ಇರ್ತಾರೆ. ಆದರೆ ಮೈಕಲ್ ಜಾಕ್ಸನ್ ಅವರಿಗೆ ಒಂದು ದೊಡ್ಡ ಟೀಮೇ ಇರುತ್ತೆ. ಇಲ್ಲಿ ಗಮನ ಇಟ್ಟು ಕೇಳಿಸಿಕೊಳ್ಳಿ, ಮೈಕಲ್ ಜಾಕ್ಸನ್ ಅವರು ಇಪ್ಪತ್ತು ಫೇಸ್ ಸರ್ಜರಿ ಮಾಡಿಸಿಕೊಂಡಿರ್ತಾರೆ. ಇವರು ಪ್ರತಿದಿನ ತಿನ್ನೋ ಫುಡ್ನ ಲ್ಯಾಬಿಂದ ಚೆಕ್ ಮಾಡೇ ತಿಂತಾರೆ. ಆಮೇಲೆ ನೈಟು ಮಲ್ಕೋಬೇಕಾದ್ರೆ ಆಕ್ಸಿಜನ್ ಚೇಂಬರ್ ಒಳಗಡೆನೆ ಮಲ್ಕೊಂತಾರೆ. ಸಾವಿನಿಂದ ತಪ್ಪಿಸಿಕೊಳ್ಳುವುದಕ್ಕೆ ಎಷ್ಟು ಜಾಗೃತಿ ತಗೊಂಡಿದ್ದಾರೆ ಅಂದ್ರೆ, ದುಡ್ಡಿನಿಂದ ಡಾಕ್ಟರ್ಸ್ನೇ ಮೆಡಿಸನ್ನೇ ತಗೊಂಡಿದ್ದಾರೆ, ಆಗಲಿ ಆರೋಗ್ಯನ ತಗೊಳಕ್ಕಾಗ್ಲಿಲ್ಲ. ಎರಡು ಸಾವಿರದ ಒಂಬತ್ತು ಐವತ್ತನೇ ವರ್ಷದಲ್ಲಿ ಮೈಕಲ್ ಜಾಕ್ಸನ್ ಅವರು ಪ್ರಾಣ ಬಿಡಬೇಕಾಗುತ್ತೆ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.